ಅಲ್ಮರಿ ತಂದಾಳಕ್ಕಿ.
ಕರೆಕ್ಟ್ ಕರ್ಲೆ.
ಏ ತಡಿಲೇ, ಹೇಳ್ತೀನಿ.
ಹ್ಞೂ ಹೇಳು ಹೆಂಗ?
ನಾ ಯಾರು?
ನೀ ನನ್ನ ಗುರು, ನಾನು ನಿನ್ ಚಿಚ್ಚೆ.
ನೀ ಯಾರು? ಆಟ ಶಿಷ್ಯ ಗುರು.
ಹಾ,
ಗುರುವಿನ ಲವ್ವರ್ ನಿನಗೇನಾಗ್ತಾಳ?
ಓ ಹಂಗ.
ಗುರುತಾಯಿ.
ಹಾ, ನಾ ಕರಿತೇನೆ, ಕರೆಕ್ಟ್ ಕರಿತೀನಿ. ಹಾ, ಕರ್ಲೆ. ಓ ನನ್ನ ಗುರುವಿನ ತಾಯಿಯೇ, ಓ ನನ್ನ ಗುರುವಿನ ತಾಯಿಯೇ.
ಹೇಳ, ನಿನ್ನ ಮಗ ಬಂದಾನ ಬಾ ಅಂತ ಹೇಳು. ಅಕ್ಕಿಗೆ ಹುಟ್ಟಿ ನೋಡ, ಹೇಳು, ಬಂದು ಹಾಲು ಕುಡ್ಸು ಅಂತ ಹೇಳು. ನಾ ಹಿಂಗ ಹೇಳಿಲ್ಲ ಏನ್ಲೇ ನಿನಗ?
ಮತ್ತೆ ಹೆಂಗೆ?
ನಿನ್ನವನ ನಮ್ಮವ್ವ ಅನಕ್ಕಿ ಗುರುತಾಯಿ ಏಕಟ.
ಅಲ್ಲ, ಅದ ಗುರುವಿನ ತಾಯಿ.
ಮತ್ತೆ ಅಲ್ಲಿಗೆ ಹೋತಿ ಅಲ್ಲಿ. ಗುರುವಿನ ತಾಯಿ ಅಂದ್ರೆ ನಮ್ಮವ್ವ ಆಗ್ತಾಳಕ್ಕಿ, ನನ್ನ ಹಡ್ದಕ್ಕಿ.
ಹಾ, ಗುರುತಾಯಿ ಗುರುತಾಯಿ ಮಾಡೋದ್ ಕರಿತಿಲ್ಲ.
ಗುರುತಾಯಿ ಗುರುತಾಯಿ ಗುರುತಾಯಿ.
ಓ ನನ್ನ ಗುರುತಾಯಿ, ಓ ಗುರುತಾಯಿ.
ಯಾವ ಮುಸ್ಲಿಂ ಮಕ್ಕಳಲ್ಲಿ ಓಣ್ಯಾಗ ಬಂದ್ ಬಾಯ್ ಮಾಡೋರು?
ಬ್ಯಾರೆಯವ್ರ ಮನೆಗೆ ಬಂದೀವಿ ನಾವು?
ಏ ಇಲ್ಲ, ನಾವು ಬರೋ.
ಏ ನಾವು ಅದ ಮನೆಗೆ ಯಾಕೆ ಹೇಳು? ಆ ಲಿಂಗಪ್ಪನ್ ತಂದು ನಾವ ಕುಂದಿರ್ಸಿವಿಲ್ಲ, ಅದ ಗುರುತದು.
ಮತ್ತೆ ಅದು ಏನಾಗಿತ್ತು ಹೇಳಿ, ಅವ್ರ ಮನೆ ಮುಂದೆ ಕಟ್ಟಿತ್ಲೆ, ಆ ಕಟ್ಟಿ ಮೇಲೆ ಯಾವನೊಬ್ಬ ಪುಲ್ಲು ಕುಡಿದು ಮಕ್ಕೊಂಡಾನ. ಅದಕ್ಕೆ ನಮ್ಗೆ ಹಿಂಗ್ ಭಯ, ಹಿಂಗ್ ನಾವೇನ್ ಒದರ್ಲತ್ತಿಲ್ಲ, ಅದಕ್ಕೆ ಆ ಮನೆ ಹೊಯ್ಕೊಳಕ್ತ ನಾವು.
ಹುಚ್ಚ ನನ್ನ ಮಗನ ಹಂಗಲ್ಲ ಅದು.
ಮತ್ತೆ ಹೆಂಗದು?
ನೀನು ನಾವು ಏನು ಹೇಳಿದ್ದೀವಿ?
ಏನ್ ಹೇಳಿದ್ವಿ?
ಹೆಣ್ಣು ಧ್ವನಿಲೇ ಒದರ್ತೀವಿ ಅಂದಿದ್ದೀವಿ.
ಆ
ಗಂಡು ಧ್ವನಿ ಆಗಿ ಬೇಕತ್ತಾರ ಅವರು.
ಬೈಯಾಕತ್ತಾರ.
ಒದ್ರ ನೀ ಹೆಣ್ಣು ಧ್ವನಿಲೇ ಒದ್ರ.
ಎಕ್ಸ್ಪೀರಿಯನ್ಸ್ ಮಾಡಿ ತೋರಿಸ್ಲೇನು
ಇಲ್ಲ, ನಿನ್ನ ಅರ್ಬಿ ನೋಡಿದ್ರೆ ಸೇಮ್ ಹಂಗ.
ಹೆಂಗದ?
ಒಂದ್ ರಾತ್ರಿ ಬರ್ತೀಯ ನೀವತ್ತ? ಆಕಿನ ಕ್ಯಾನ್ಸಲ್ ಮಾಡ್ತೀನಿ, ನೀನ ಬರ್ತೀಯನ?
ನಾನು ಕೂಡ ಏ ಬೇಡ ಬೇಡ, ಗಂಡಸರು ಗಂಡಸರು ಚಂದ ಅನ್ಸೋಕಿಲ್ ಬೇಡ.
ಗಾದಿ ಹಂಗ ಮಾಡ್ಬೇಡಿ. ನಿನ್ನ ಮ್ಯಾಲ ಮನಸ್ಸಾಗತ್ ನನಗ.
ಗಂಡಸರು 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 ಚಂದ ಅನ್ಸಲ್ಲ ಬೇಡ.
ಹಾ, ಅದನ್ನ ಪೋಸ್ ತೆಗಿ.
ಕರ್ಲೆ
ವಿಲನ್ ಆಗ
ಕರಿಲೆ ಹಾಗೆ ಯಜ್ಜ ಕರಿಲೆ
ಬಾ, ಕರಿ ಬಾ. ಯಾ ನೀನು ಅವನು ಕರಿಯಾಕ 3 ತಾಸು ಮಾಡ್ತೀಯಲ್ಲ.
ಕರಿತೀನಿ ಕರಿತೀನಿ. ಮಾಳಿ ಈ ಮಾಳಿ.
ಹಲೋ ಬಾ.